ಓಶೋರವರ ಮಣ್ಣಿನ ಹಣತೆ ಕಥಾಸಂಕಲನದ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಪುಸ್ತಕದ ಮತ್ತೊಂದು ಕತೆ. ಒಂದು ಘಟನೆಯನ್ನು ನಾನು ಕೇಳಿದ್ದೆ. ಯುದ್ಧದ ದಿನಗಳದು. ಒಮ್ಮೆಲೆ ಬಾಂಬುಗಳು ಬೀಳುತ್ತಿದ್ದವು. ನಿರ್ಜನ ರಸ್ತೆಯಲ್ಲಿ ಒಬ್ಬ ಧರ್ಮಗುರುವು ಎಲ್ಲಿಗೋ ಹೋಗುತ್ತಿದ್ದ. ಅವನು ಅವಸರದಿಂದ ಹತ್ತಿರದಲ್ಲಿದ್ದ ಲಂಬಾಣಿ ಜನಾಂಗದವರ ಗುಡಿಸಲಿಗೆ ಹೋದ. ಅವನು ಒಳಗೆ ಬಂದಾಕ್ಷಣ ಗಮನಿಸಿದ, ಆ ಗುಡಿಸಲಿನಲ್ಲಿ ಆಗಲೇ ಒಬ್ಬ ಸೈನ್ಯಾಧಿಕಾರಿ ಅವಿತುಕೊಂಡಿದ್ದ. ಹೊಸಬನಿಗೆ ಜಾಗ ಕೊಡಲು ಆ ಸೈನ್ಯಾಧಿಕಾರಿ ಪಕ್ಕದ ಕೋಣೆಗೆ ಹೋದ. ಆಗ ಹತ್ತಿರದಲ್ಲಿಯೇ ಬಾಂಬುಗಳು ಬೀಳಲಾರಂಭಿಸಿದವು. ಧರ್ಮಗುರುವಿನ ಕೈಕಾಲು ನಡುಗಲಾರಂಭಿಸಿತು. ಮೊಣಕಾಲೂರಿ ಪರಮಾತ್ಮನನ್ನು ಪ್ರಾರ್ಥಿಸಲಾರಂಭಿಸಿದ. ಆತ ಜೋರಾಗಿ ಪ್ರಾರ್ಥನೆ ಮಾಡುತ್ತಿದ್ದ. ಮಧ್ಯದಲ್ಲಿ ಆತ ಕಣ್ಣು ಬಿಟ್ಟು ನೋಡಿದಾಗ ಸೈನ್ಯಾಧಿಕಾರಿಯೂ ಸಹ ಜೋರಾಗಿ ಪ್ರಾರ್ಥನೆ ಮಾಡುತ್ತಿದ್ದುದನ್ನು ಕಂಡ. ಬಾಂಬಿನ ಆಕ್ರಮಣವು ನಿಂತ ಮೇಲೆ ಆ ಸೈನ್ಯಾಧಿಕಾರಿಯನ್ನು ಕೇಳಿದ, ಬಂಧು, ನೀನೂ ಸಹ ಪ್ರಾರ್ಥನೆ ಮಾಡುತ್ತಿರುವುದನ್ನು ನೋಡಿದೆ. ಆ ಅಧಿಕಾರಿ ನಗುತ್ತಾ ಹೇಳಿದ, ಮಹಾನುಭಾವ, ಲಂಬಾಣಿಗಳ ಗುಡಿಸಲುಗಳಲ್ಲಿ ನಾಸ್ತಿಕನೆಲ್ಲಿ? ನೀವು ಸಹ ಭಯದ ಕಾರಣದಿಂದಲೇ ಭಗವಂತನನ್ನು ಹುಡುಕುತ್ತಿಲ್ಲವೇನು? ನಿಮ್ಮ ಪ್ರಾರ್ಥನೆಯೂ ಸಹ ಭಯದ ಆಧಾರವಾಗಿಲ್ಲವೇನು? ನೆನಪಿರಲಿ, ಭಯದಲ್ಲಿ ಪ್ರತಿಷ್ಠಿತವಾದ ಧರ್ಮವು ನಿಜವಾದ ಧರ್ಮವಲ್ಲ. ನಾನು ಭಯಭೀತ ಆಸ್ತಿಕನಿಗಿಂತಲೂ ಭಯಶೂನ್ಯ ನಾಸ್ತಿಕನನ್ನು ಇಷ್ಟಪಡುತ್ತೇನೆ. ಏಕೆಂದರೆ ಭಯದಿಂದ ಭಗವಂತನಲ್ಲಿಗೆ ತಲುಪುವುದು ಸಾಧ್ಯವಿಲ್ಲ. ಸತ್ಯವನ್ನು ಹೊಂದಲು ಮೊದಲನೆಯ ಷರತ್ತು ಅಭಯ. ವಿಚಾರ ಮಾಡಿ ನೋಡಿ, ಎಂದಾದರೂ ಭಯವು ಪ್ರೇಮವಾಗಲು ಸಾಧ್ಯವೇನು? ಭಯವು ಪ್ರೇಮವೇ ಆಗಿದ್ದಿದ್ದಲ್ಲಿ ಪ್ರಾರ್ಥನೆಯಾಗುವುದು ಹೇಗೆ?
ಪ್ರಾರ್ಥನೆಯೋ ಪ್ರೇಮದ ಪೂರ್ಣತೆ. ಮನುಷ್ಯನು ನಿರ್ಮಿಸಿರುವ ಎಲ್ಲ ಮಂದಿರಗಳ ಬುನಾದಿಯ ಪ್ರತಿ ಇಟ್ಟಿಗೆಗಳೂ ಸಹ ಭಯದಿಂದ ಕೂಡಿವೆ. ಭಯದ ಆವರಣದಲ್ಲಿ ಪ್ರತಿಷ್ಠಾಪಿಸಿದ ದೇವರೂ ಸಹ ಭಯದ ದೇವರಿಂದಲೇ ನಿರ್ಮಿತವಾಗಿರುವುದು. ಆದುದರಿಂದಲೇ ನಮ್ಮದೆಲ್ಲವೂ ಅಸತ್ಯವಾಗಿ ಬಿಟ್ಟಿದೆ. ಯಾರ ಭಗವಂತನೇ ಸತ್ಯವಲ್ಲವೋ ಅವರದಿನ್ನೇನು ಸತ್ಯವಾಗಿರಲು ಸಾಧ್ಯವಿದೆ? ಯಾರ ಪ್ರೇಮವೇ ಅಸತ್ಯವಾಗಿದೆಯೋ, ಯಾರ ಪ್ರಾರ್ಥನೆಯೇ ಅಸತ್ಯವಾಗಿದೆಯೋ ಅವರ ಪ್ರಾಣವೂ ಸಹ ಅಸತ್ಯವಾಗಿ ಹೋಗುವುದರಲ್ಲಿ ಆಶ್ಚರ್ಯವೇನಿದೆ? ಕೇವಲ ಪ್ರೇಮದಿಂದಲೇ ಪ್ರಾರ್ಥನೆಯು ಸತ್ಯವಾಗುವುದು. ಕೇವಲ ಜ್ಞಾನದಿಂದ ಮಾತ್ರವೇ ವಸ್ತುಶಃ ಏನಿದೆಯೋ ಅದನ್ನು ತಿಳಿದುಕೊಳ್ಳಲು ಸಾಧ್ಯ. ನಾನು ಹೇಳುತ್ತೇನೆ, ಪ್ರೇಮಿಸಿ. ಏಕೆಂದರೆ ಪ್ರೇಮದ ಗಾಢತೆಯೇ ಪ್ರಾರ್ಥನೆಯಲ್ಲಿ ಪರಿಣತಿಯನ್ನು ತರುತ್ತದೆ. ನಾನು ಹೇಳುತ್ತೇನೆ, ಸ್ವಯಂನ ಪ್ರಜ್ಞೆಯನ್ನು ಎಚ್ಚರಗೊಳಿಸಿ. ಅದರ ಜಾಗರಣೆಯಲ್ಲಿಯೇ ಪರಮಾತ್ಮನ ದರ್ಶನವಾಗುವುದು. ಪ್ರೇಮ ಮತ್ತು ಪ್ರಜ್ಞೆ, ಯಾರು ಈ ಎರಡು ಬೀಜ ಮಂತ್ರವನ್ನು ತಿಳಿದುಕೊಳ್ಳುತ್ತಾರೋ ಅವರು ಎಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮನ ಮಂದಿರವೆಲ್ಲಿದೆ? ಯಾರಾದರೂ ಹೀಗೆ ನನ್ನನ್ನು ಕೇಳಿದಲ್ಲಿ ನಾನು ಹೇಳುತ್ತೇನೆ, ಪ್ರೇಮದಲ್ಲಿ ಮತ್ತು ಪ್ರಜ್ಞೆಯಲ್ಲಿ. ನಿಶ್ಚಯವಾಗಿಯೂ ಪ್ರೇಮವು ಪರಮಾತ್ಮ, ಪ್ರಜ್ಞೆಯು ಪರಮಾತ್ಮ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.